ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಇಲ್ಲಿವರೆಗೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ, ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ವಿಷಯವನ್ನು ನೇರವಾಗಿ ಪ್ರಾರಂಭ ಮಾಡ್ತಾನೆ. ಉಮೇಶ್ ಕುಮಾರ್ ಯಾರು? ನನ್ನ ಪ್ರಕಾರ ಉಮೇಶ್ ಕುಮಾರ್ ಒಬ್ಬ ನಿರುದ್ಯೋಗಿಗಳಿಗೆ ದೇವತಾ ಮನುಷ್ಯ. ಪೊಲೀಸ್ ಇಲಾಖೆಯನ್ನು ಸೇರಬೇಕು ಅಂತಕ್ಕಂಥ ಆಶಾಭಾವನೆಯನ್ನು ಇಟ್ಟುಕೊಂಡಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಕೂಡ ದೇವತಾ ಮನುಷ್ಯ. ಇಂಥ ಸಂದರ್ಭದಲ್ಲಿ ಸರ್ಕಾರ ಅವರ ಮಾತಿಗೆ ಮನ್ನಣೆಯನ್ನು ನೀಡಿ ಎರಡು ಸಾವಿರದ ನಾಲ್ಕುನೂರು K S R P constable ಹುದ್ದೆಗಳಿಗೆ ಗ್ರೀನ್ ಸಿಗ್ನಲನ್ನು ಕೊಟ್ಟದ. ಸೊ ಹಾಗಾದರೆ ಈ ಉಮೇಶ್ ಕುಮಾರ್ ಯಾರು ಅನ್ನೋದೊಂದು ಪ್ರಶ್ನೆ. ಸೊ ಈಗಾಗಲೇ ಎರಡು ಸಾವಿರದ ನಾಲ್ಕುನೂರು K S R P constable ಹುದ್ದೆಗಳು ಸರ್ಕಾರ ಗ್ರೀನ್ ಸಿಗ್ನಲ್ನ ಕೊಟ್ಟದ. ಅದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಸೊ ಎಲ್ಲರೂ ಖುಷಿಯಾಗಿರ್ರಿ. ಇಲ್ಲಿ ಏನಪ್ಪ ಅಂದ್ರೆ K S R P battalion ಎರಡು ಸಾವಿರದ ನಾಲ್ಕುನೂರು ಹೊಸ ಸಿಬ್ಬಂದಿಗಳಿಗನ್ನ ನೇಮಕಾತಿ ಮಾಡ್ಕೊಳ್ಬೇಕು ಅಂತಂದ ಸರ್ಕಾರ ಆದೇಶ ಹೊರಡಿಸಲಿಲ್ಲ. ಸರ್ಕಾರಕ್ಕೆ ಒಬ್ಬ ಮಹಾನುಭಾವ ಮನವಿಯನ್ನು ಕೊಟ್ಟಿದ್ದ. ಒಬ್ಬ ಮಹಾನುಭಾವ, ನಿರುದ್ಯೋಗಿಗಳಿಗೆ ದೇವತಾ ಮನುಷ್ಯ, ಪೊಲೀಸ್ ಕಾನ್ಸ್ಟೇಬಲ್ ಆಗಬೇಕಂತಕ್ಕಂಥ ಕನಸನ್ನು ಕಂಡಿರ್ತಕ್ಕಂಥ ಎಷ್ಟೋ ಅಭ್ಯರ್ಥಿಗಳಿಗೆ ದೇವತಾ ಮನುಷ್ಯ. ಆ ವ್ಯಕ್ತಿ ಬಗ್ಗೆ ಹೇಳ್ತೀನಿ, ಆಮೇಲೆ ಮುಂದ್ಗಡೆ ಹೇಳ್ತೀನಿ. ಇಲ್ಲೇನಪ್ಪ ಅಂದ್ರೆ ಈ ಎರಡು ಬೆಟಾಲಿಯನ್ನನ್ನು ರೆಡಿ ಮಾಡಬೇಕಾಗೈತಿ. ಸಶಸ್ತ್ರ ಮೀಸಲು ಪಡೆ ಎರಡು ಬಟಾಲಿಯನ್ನ ನೇಮಕ ಮಾಡ್ಕೊಳ್ಬೇಕಾಗೈತಿ. ಎರಡು ಸಾವಿರದ ನಾಲ್ಕುನೂರು ಅಂದ್ರೆ ಹನ್ನೆರಡು ನೂರು ಹನ್ನೆರಡು ನೂರು ಎರಡು ಬಟಾಲಿಯನ್ ಆಗಬೇಕು. ಸೊ ಎರಡು ಬಟಾಲಿಯನ್ ಅಂದ್ರೆ ಮೊದಲನೇದಾಗಿ ಒಂದು ಬಟಾಲಿಯನ್ಗೆ ಏನು ಮಾಡ್ಯಾರಪ್ಪ ಅಂದ್ರೆ ಈಗಾಗಲೇ ದೇವನಹಳ್ಳಿಯಲ್ಲಿ ನೂರು ಎಕರೆ ಜಮೀನನ್ನು ತೊಗೊಂಡಿದ್ದಾರೆ. ಅಲ್ಲಿ ಒಂದು ಬಟಾಲಿಯನ್ ಇರ್ತದೆ, ನೇಮಕಾತಿ ಮಾಡ್ಕೊಳ್ತಾರೆ. ಮತ್ತೊಂದೇನಪ್ಪ ಅಂದ್ರೆ ಐವತ್ತು ಎಕರೆ ಜಮೀನು ಜಮೀನನ್ನು ಕೆ ಜಿ ಎಫ್ ಬಳಿ, ಕೆ ಜಿ ಎಫ್ ಸಿನಿಮಾ ಅಲ್ಲ, ಕೆ ಜಿ ಎಫ್ ಬಳಿ ಏನಪ್ಪ ಅಂದ್ರೆ ಐವತ್ತು ಎಕರೆ ಸ್ಥಳವನ್ನು ನಿಗದಿಪಡಿಸಿದ್ದಾರೆ, ಐವತ್ತು ಎಕರೆ. ಸೊ ಅದಕ್ಕೇನಪ್ಪ ಅಂದ್ರೆ ಈ ಉಮೇಶ್ ಕುಮಾರ್ ಅಂತಕ್ಕಂಥವ್ರು ಮಹಾನುಭಾವರು, ದೇವತಾ ಮನುಷ್ಯರು. ಇವ್ರು ಯಾರಪ್ಪ ಅಂದ್ರೆ ಎ ಡಿ ಜಿ ಪಿ. ಇವು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ತೊಗೊಂಡು ಬಂದಿದ್ದಾರೆ ನಾನು ನಿಮ್ಮ ಹತ್ರ. ಯಾಕಂದ್ರೆ ಸುಮ್ಮನೆ ಬಂದು ಸುಳ್ಳು ಸುಳ್ಳು ಏನಾದರೂ ಹೇಳೋದು ಬರೋದು, ನಾವು ಜಾಸ್ತಿ ವ್ಯೂ ಸಿಗಲಿ, ಸಬ್ಸ್ಕ್ರೈಬ್ ಆಗಲಿ ಬೇಡ. ಯಾಕಂದ್ರೆ ಎಲ್ ಆ ಒಂದು ನೋವು ಏನೈತಲ್ಲ, ಎಷ್ಟು ಜನ ಒಂದು ಮಾರ್ಕ್ಸ ಎರಡು ಮಾರ್ಕ್ಸಿಗೆ ಫೇಲ್ ಆಗಿರ್ತಾರೆ, ರನ್ನಿಂಗ್ ಮಾಡ್ಕೊಂಡಿರ್ತಾರೆ ಕಷ್ಟಪಟ್ಟು, ಎಕ್ಸಾಮ್ದಾಗ ಏನೋ ಡಮ್ ಅಂತಾವೆ ಪಾಪ. ಅದ್ರ ನೋವು ಏನನ್ನೋದು ಅದು ನೋವನ್ನು ಪಡ್ಕೊಂಡವ್ರಿಗೆ ಮಾತ್ರ ಗೊತ್ತಿರ್ತದೆ. ಅದಕ್ಕಾಗಿ ಏನಪ್ಪ ಅಂದ್ರೆ ಸುಮ್ಮನೆ ಹೇಳೋದು ಬೇಡ. ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟದ. ಸೊ ಯಾವಾಗ ಆಗ್ಬೋದು, ಅಧಿಸೂಚನೆ ಯಾವಾಗ ಪ್ರಕಟಿಸ್ಬೋದು ಅನ್ನೋದನ್ನು ಕೂಡ ನಿಮ್ಗೆ ಹೇಳ್ತೀನಿ ನಾನು. ಇಲ್ಲಿ ಕೆ ಎಸ್ ಆರ್ ಪಿದಾಗ ಏನಪ್ಪ ಅಂದ್ರೆ Indian battalion I R B Indian ಬಟಾಲಿಯನನ್ನು ಪ್ರಾರಂಭಿಸಬೇಕು. ಯಾಕೆ ಪ್ರಾರಂಭಿಸಬೇಕು ಅಂದಾಗ, ರಾಜ್ಯದಲ್ಲಿ ಭದ್ರತೆ, ಪ್ರಾಕೃತಿಕ ವಿಕೋಪಗಳಾದಾಗ, ಅದ್ರ ಜೊತೆಗೆ ತುರ್ತು ಸಂದರ್ಭಗಳಲ್ಲಿ, ಪ್ರಾಕೃತಿಕ ವಿಕೋಪಗಳಾದಾಗ, ರಾಜ್ಯದಲ್ಲಿ ಭದ್ರತೆ ಬೇಕಾದಾಗ, ಅದ್ರ ಜೊತೆಗೆ ತುರ್ತು ಸಂದರ್ಭಗಳಲ್ಲಿ ಏನು ಬೇಕಾಗ್ತದಪ್ಪ ಅಂದರೆ ಈ ಒಂದು ಪಡೆ ನಮಗೆ ಬೇಕಾಗ್ತದ ಅಂತಂದ್ರೆ ಸರ್ಕಾರಕ್ಕೆ ಯಾರು ಮನವಿಯನ್ನು ಕೊಟ್ಟಿದ್ರಪ್ಪ ಅಂದ್ರೆ Umesh Kumar A D G P. A D G P ಅಂದ್ರೆ Additional Director General of Police. ಅಚ್ಚ ಕನ್ನಡದಲ್ಲಿ ಹೇಳಬೇಕಂದ್ರೆ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರು. ಅವರಿಗೆ ನನ್ನ ಕಡೆಯಿಂದ ನಮಸ್ಕಾರ. ಒಳ್ಳೇದಾಗಲಪ್ಪ, ದೇವರು ನಿಮಗೆ ಒಳ್ಳೇದು ಮಾಡಲಿ. ಯಾಕಪ್ಪ ಅಂದ್ರೆ ನಮ್ಮ ಎಷ್ಟೋ ನಿರುದ್ಯೋಗಿಗಳಿಗೆ ಒಂದು ಸುವರ್ಣ ಅವಕಾಶವನ್ನು ಮಾಡಿಕೊಟ್ರಿ. ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ನಮ್ಮ ಹುಡುಗರು. So S S L C ಮಾಡಿದವರು, S S L C pass ಆದವರು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬೇಕು, ಸಲ್ಲಿಸಬಹುದು. ಸೊ ಹಾಗಾದ್ರೆ ಇಲ್ಲಿ ಏಜ್ ಎಷ್ಟದ? ಎಲ್ಲರಿಗೂ ಏಜ್ ಬೇಕಾಗ್ತದೆ. ಮೊದಲನೇದಾಗಿ ಏಜ್. ಇಲ್ಲಿ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಇಪ್ಪತ್ತೈದು ವರ್ಷ ಗರಿಷ್ಠ. S C, S T, O B C, other backward classes ಅವ್ರಿಗೆ ಎಷ್ಟಪ್ಪ ಅಂದ್ರೆ ಇಪ್ಪತ್ತೇಳು ವರ್ಷ ಗರಿಷ್ಠ ವಯಸ್ಸನ್ನು ನಿಗದಿಪಡಿಸಿದ್ದಾರೆ. ಕನಿಷ್ಠ ಎಷ್ಟಿರಬೇಕಂದ್ರೆ ಹದಿನೆಂಟಂತೂ ಇರಲೇಬೇಕು, ಅದು ನಿಮ್ಗೆ ಗೊತ್ತದ. ಸೊ ಉಮೇಶ್ ಕುಮಾರ್ ಅವರು ಮನವಿಯನ್ನು ಸಲ್ಲಿಸಿದರು. ಎರಡು ಸಾವಿರದ ನಾಲ್ಕುನೂರು ನಮಗೆ ಕಾನ್ಸ್ಟೇಬಲ್ಗಳು ಬೇಕಾಗಿದ್ದಾರೆ, ಸಶಸ್ತ್ರ ಮೀಸಲು ಪಡೆಯಲ್ಲಿ ಬೇಕಾಗಿದ್ದಾರೆ. ಅದಕ್ಕಾಗಿ ಏನಪ್ಪ ಅಂದ್ರೆ ಎರಡು ಬಟಾಲಿಯನ್ನ ನಾವು ರೆಡಿ ಮಾಡ್ಕೊಳ್ಬೇಕು. ದೇವನಹಳ್ಳಿಯಲ್ಲಿ ನೂರು ಎಕರೆ ಜಮೀನದ, ಕೆ ಜಿ ಎಫ್ನಲ್ಲಿ ಐವತ್ತು ಎಕರೆ ಜಮೀನದ ತನ್ನ ಸರ್ಕಾರಕ್ಕೆ ಮನವಿಯನ್ನು ಮಾಡಿದರು. ಅದಕ್ಕಾಗಿ ತಕ್ಷಣ ಸರ್ಕಾರ ಕೂಡ ಏನು ಮಾಡಿತಪ್ಪ ಅಂದ್ರೆ ಅವರ ಮನವಿಯನ್ನು ಪುರಸ್ಕರಿಸಿ ಆದಷ್ಟು ಬೇಗನೆ ಅಧಿಸೂಚನೆಯನ್ನು ಹೊರಡಿಸ್ತೀವಿ ಅಂತ ಹೇಳಿದ್ದಾರೆ. ನಾನು ನಿಮಗೆ ಹೇಳೋದಿಷ್ಟ ಅಲ್ಲ, ಹೆಚ್ಚು ಹೆಚ್ಚು ಸಮಯವನ್ನು ತಗೊಳ್ಳೋದಿಲ್ಲ. ಈ ಒಂದು ಅಧಿಸೂಚನೆಯನ್ನು ಪ್ರಕಟಿಸಬೇಕಂದ್ರೆ ಸುಮಾರು ಎರಡು ತಿಂಗಳ ಕಾಲಾವಕಾಶ ಇರ್ತದೆ. ಯಾಕಪ್ಪ ಅಂದ್ರೆ ಅದಕ್ಕೆ ಕೆಲವೊಂದಿಷ್ಟು ಪ್ರೊಸೀಜರ್ ಇರ್ತಾವೆ, ಮೀಸಲಾತಿ ಆಗಿರ್ಬೋದು ಅಥವಾ ಏನೋ ಒಂದು ಕೆಲವೊಂದಿಷ್ಟು ಪ್ರೊಸೀಜರ್ಗಳು ಇರ್ತಿರ್ತಾವೆ. ಸೊ ಆ ಪ್ರೊಸೀಜರ್ಗಳನ್ನ ಎಲ್ಲ ರೆಡಿ ಮಾಡ್ಕೊಂಡು ಏನು ಮಾಡ್ತಾರಪ್ಪ ಅಂದ್ರೆ ನಿಮಗೆ ಜಿಲ್ಲಾವಾರು ಆಗಿರ್ಬೋದು, ಅದು ಸರ್ಕಾರದ ಅಧಿನಿಯಮ ಅಧಿಸೂಚನೆ ಪ್ರಕಾರ ಅದನ್ನು ಬಿಡುಗಡೆ ಮಾಡ್ತಾರೆ. ಸೊ ಅದಕ್ಕಾಗಿ ಯಾರ್ಯಾರು ರೆಡಿ ಮಾಡ್ಕೊಳ್ಳೋದಿರಲ್ಲ ಅವರೆಲ್ಲರೂ ರೆಡಿ ಆಗ್ರಿ. ಆದಷ್ಟು ಮಟ್ಟಿಗೆ ರನ್ನಿಂಗ್ ಸಿಕ್ಕಾಪಟ್ಟೆ ಮಾಡಿರಿ, ಸಿಕ್ಕಾಪಟ್ಟೆ ಓದ್ರಿ. ಎರಡು ಸಾವಿರದ ನಾಲ್ಕುನೂರು ಇದಾವೆ, ನಿಮ್ಮ ಭವಿಷ್ಯವನ್ನು ಉಜ್ವಲ ಮಾಡಿಕೊಡ್ರಿ. ಉಮೇಶ್ ಕುಮಾರ್ ಅವರು ನಿಮಗೊಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಯಾಕಂದರೆ ಎಷ್ಟೋ ಜನ ನಮ್ಮ ಶಿಕ್ಷಕರು ಏನಪ್ಪ ಅಂದ್ರೆ ಅವರಿಗೆ ಅವಕಾಶಗಳು ಇಲ್ಲ. ಅದಕ್ಕಾಗಿ ನಿಮಗಾದರೂ ಅವಕಾಶ ಬರಾಗದವ. ಓದ್ರಿ, ಓಡ್ರಿ.
ಓದಿದವನು ಯಾವತ್ತೂ ತಲೆ ಬಗ್ಸಿಲ್ಲ, ಓಡುವವನು ಯಾವತ್ತೂ ಯಾರಿಗೂ ಬಗ್ಗಿಲ್ಲ. ಫಾರ್ ಎಕ್ಸಾಂಪಲ್ ಸುಭಾಷ್ ಚಂದ್ರ ಬೋಸ್, ಅವ್ರಿಗೆ ಓಡೋದು ಗೊತ್ತಿತ್ತು, ಅವ್ರಿಗೆ ಓದಿದ್ದು ಗೊತ್ತಿತ್ತು. ಅದಕ್ಕಾಗಿ ಏನಪ್ಪ ಅಂದ್ರೆ ಸುಭಾಷ್ ಚಂದ್ರ ಬೋಸ್ ಅವರು ಯಾವತ್ತೂ ತಲೆಯನ್ನು ತಗ್ಗಿಸಲಿಲ್ಲ. ದಯವಿಟ್ಟು ಓಡ್ರಿ, ಓದ್ರಿ. ನೀವು ಕೂಡ ಏನಪ್ಪ ಅಂದರೆ ನಮ್ಮ ರಕ್ಷಣೆಗಾಗಿ, ನಮ್ಮ ರಾಜ್ಯದ ಜನತೆಯ, ಅದರಲ್ಲಿ ನಾನು ಕೂಡ ಒಬ್ಬ, ನಮ್ಮ ರಕ್ಷಣೆಗಾಗಿ ನೀವು ಕೆಲಸವನ್ನು ಮಾಡಕ್ಕೆ ಹೊಂಟಿದ್ದೀರಿ. ಸೊ ಆ ಕೆಲಸಕ್ಕೆ ನಿಮಗೆ ಅವಕಾಶವನ್ನು ಉಮೇಶ್ ಕುಮಾರ್ ಅವರು ಎ ಡಿ ಜಿ ಪಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನನ್ನ ಕಡೆಯಿಂದ ಮತ್ತು ಕರ್ನಾಟಕದ ನನ್ನ ಎಲ್ಲ ಅಭ್ಯರ್ಥಿಗಳಿಗೆ ಕಡೆಯಿಂದ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಇಲ್ಲಿವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ನಿಮಗಾಗಿ ತೊಗೊಂಡು ಬರ್ತೀನಿ. ಜೈ ಹಿಂದ್.